ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನು ಆರಾಮದೀನಿ ರೀ, ನೀವು ಹೇಗಿದ್ದೀರಾ? ಆರಾಮಿದ್ದೀರಾ? ಬರೀ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡತ್ತೀನಿ ರೀ ನಾನು. ಆಲೂಗಡ್ಡೆದು ಆಲೂಗಡ್ಡೆ ಹೆರ್ಜಿ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಒಣ ಖಾರ, ಕರಿಮೆಣಸು, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಬಜ್ಜಿ ಮಾಡತ್ತೀನಿ ರೀ ನಾನು. ಮಕ್ಕಳಿಗೆ ರಜೆ ಐತಲ್ಲ, ಸ್ನ್ಯಾಕ್ಸ್ ಮಾಡಂತ ಇದ್ದರು, ಅದಕ್ಕೆ ಮಾಡಿದ್ರೆ ಆಯ್ತಂತ ಮಾಡತ್ತೀನಿ ರೀ. ರಾತ್ರಿಗೆ ದಾಲ್ ಕಿಚಡಿ ಮಾಡೋದೈತ್ರಿ. ಮೊದ್ಲು ಇವ್ರಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ಟು ಆಮೇಲೆ ಮಾಡಿದ್ರೆ ಆಯ್ತಂತಂದು ಮಾಡತ್ತೀನಿ ನೋಡಿರಿ. ಹಾಕಿದೆ ರೀ ಅದಕ್ಕೆ ಮೈದಾ ಹಿಟ್ಟು, ಒಣ ಖಾರ, ಉಪ್ಪು, ಕರಿಮೆಣಸು, ಆಲೂಗಡ್ಡೆ, ಹಸಿ ಆಲೂಗಡ್ಡೆನ ಹೆರ್ಜೀನಿ ರೀ. ಚಲೋ ಹೊತ್ತಂಗೆ ಮಿಕ್ಸ್ ಮಾಡಿ ಅದು ಮಿಕ್ಸ್ ಆಯ್ತು ರೀ. ಎಣ್ಣೆ ಇಟ್ಟೀನಿ ರೀ ಕಾಯಕ್ಕೆ. ಆಯ್ತು, ಬಿಸಿ ತಿಂದ್ರೆ ರುಚಿ ಅನ್ನಿಸ್ತವೆ, ಬಿಸಿ ಬಿಸಿವ. ದಸರಾ ರಜೆ ಐತ್ರಿ ಮಕ್ಕಳಿಗೆ, ಏನಾದರೂ ಮಾಡು ಮಮ್ಮಿ ಅನ್ನತ್ತಿದ್ರಿ, ಅದಕ್ಕೆ ಮಾಡಿದ್ರೆ ಆಯ್ತಂತ ಮಾಡತ್ತೀನಿ ನೋಡಿರಿ. ಆಯ್ತು, ಮಕ್ಕಳು ನಿಂತಾರೆ ಆಲ್ರೆಡಿ ಅಲ್ಲಿ ತಿನ್ನಕ್ಕೆ. ಟೇಸ್ಟ್ ನೋಡ್ತೀನಿ ಮಮ್ಮಿ ಹೆಂಗಾಗಿದೆ ಅಂತ ಅನ್ನೋದು ನಿಂತಾವ ನೋಡ್ರಿ. ಅನನ್ಯ ಅದೇ ಚೆನ್ನಾಗೈತೆ ಅಂತಾಳೆ. ಆರಾಧ್ಯನೂ ನೋಡಿಲ್ಲ ರೀ ತಿಂದು ಟೇಸ್ಟ್ ಚಲೋ ಆಗೈತೆ ಅನ್ನತ್ತಾಳೆ. ಇದು ಮಾಡಿಟ್ಟು ಮತ್ತು ದಾಲ್ ಕಿಚಡಿ ಮಾಡ್ಬೇಕು ರೀ. ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಎಣ್ಣೆ ಹಾಕಿದೆ. ರಾತ್ರಿಗೆ ಅಷ್ಟೇ ಮಾಡತ್ತೀನಿ ರೀ ನಾನು. ಜೀರಿಗೆ ಹಾಕಿದೆ ರೀ, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ಬೇಷಂಗೆ ಹುರಿಬೇಕು, ಸ್ವಲ್ಪ ಕೆಂಪಾಗುವಂಗೆ ಹುರಿದು ಆಮೇಲೆ ಅನ್ನ ಮಾಡಿಟ್ಟೀನಿ ರೀ ನಾನು. ಅನ್ನ ಮಾಡುವಾಗ ಅದಕ್ಕೆ ಹೆಸರು ಬ್ಯಾಳೆ, ತೊಗರಿ ಬ್ಯಾಳೆ, ಅರಶಿನ ಹಾಕಿ ಕುದಿಸಿಟ್ಟೀನಿ ರೀ. ಅದು ಅನ್ನ ಮಾಡಿಟ್ಟೀನಿ.
ಸ್ವಲ್ಪ ಒಗ್ಗರಣೆ ಕೊಟ್ಟು ಅದು ಮಿಕ್ಸ್ ಮಾಡಿದ್ರೆ ಆಯ್ತು ರೀ ದಾಲ್ ಕಿಚಡಿ. ಆರಾಧ್ಯಾಗ ನನಗೆ ಭಾಳ ಇಷ್ಟ ರೀ, ಅದಕ್ಕೆ ಮಾಡ್ತಿರ್ತೀನಿ ರೀ ಅವಾಗ ಅವಾಗ. ಅದ್ರ ಕರಿಬೇವು ಲಾಸ್ಟಿಗೆ ಹಾಕಾಕತ್ತೀನಿ ರೀ. ಬಿಸಿ ಬಿಸಿದೇ ತಿನ್ಬೇಕು ರೀ ದಾಲ್ ಕಿಚಡಿ, ರುಚಿ ಅನ್ಸತ್ತೆ ರೀ. ಅನ್ನ ಮಾಡೀನಿ ರೀ, ಅದು ಮಿಕ್ಸ್ ಮಾಡ್ತೀನಿ ರೀ. ಆಯ್ತು, ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ನೀರು ಹಾಕಿದರೆ ಅನ್ನದಾಗ ಮಾ ಹಾಕೀನಿ ರೀ ಉಪ್ಪು, ಅದಕ್ಕೆ ನೋಡಿ ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಹಾಕೀನಿ. ಒಂದು ಸಲ ಮಾಡಿ ನೋಡಿರಿ ವೀಕ್ಷಕರು ಹೆಂಗೈತೆ ಅಂತ. ಗೋಧಿ ಹುಗ್ಗಿನೂ ಮಾಡೀನಿ ರೀ ಸ್ವಲ್ಪ, ಅದಕ್ಕೆ ದಾಲ್ ಕಿಚಡಿ ಅಷ್ಟು ಮಾಡಿದ್ರೆ ಆಯ್ತು ಅಂತ ಸ್ವಲ್ಪ ಇದಷ್ಟೇ ಮಾಡತ್ತೀನಿ ನೋಡಿರಿ ರಾತ್ರಿಗಷ್ಟೇ. ಅನ್ನ ಮಿಕ್ಸ್ ಮಾಡಿದ್ರೆ ಆಯ್ತು. ಮ್ಯಾಲೆ ಸ್ವಲ್ಪ ತುಪ್ಪ ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಮಕ್ಕಳು ನಿಂತಾರೆ ಅಲ್ಲೇ ಬಾಜುಕ, ಹೊಟ್ಟೆ ಹಸಿವಾಗ್ತೈತೆ ನಾನು ತಿಂತೀನಿ ಅಂತಂದು. ಬಿಸಿ ಬಿಸಿದ ಇಷ್ಟ ಆಗತ್ತೆ ರೀ ಅವ್ರಿಗೂ. ಅದಕ್ಕೆ ಜಾಸ್ತಿ ರಾತ್ರಿಗೆ ಮಾಡ್ತೀನಿ ರೀ ನಾನು. ರಾತ್ರಿ ಆದ್ರೆ ಸ್ವಲ್ಪ ಬಿಸಿ ಬಿಸಿ ತಿಂದುಬಿಡ್ತಾರೆ, ಬೆಳಗ್ಗೆಲ್ಲ ಸ್ಕೂಲ್ಗೆ ಹೋಗ್ಬಿಡ್ತಾರಲ್ಲ ರೀ, ಆಗೋದಿಲ್ಲ. ಜಾಸ್ತಿ ರಾತ್ರಿನೇ ಮಾಡ್ತೀನಿ ರೀ ನಾನು. ರಾತ್ರಿಗೆ ಆಗುವಷ್ಟು ಅಷ್ಟೇ ಮಾಡ್ತೀನಿ ರೀ. ಆಯಿತು, ಬಿಸಿ ತುಪ್ಪ ಹಾಕಿದ್ರೆ ಆಯ್ತು ಮೇಲೆ. ನೋಡಿರಿ ವೀಕ್ಷಕರೇ, ಮಾಡಿ ನೋಡಿ ನೀವು. ಸರ್ವೇ ಜನ ಸುಖಿನೋ ಭವಂತು. ಮಗಳು ನಿಂತಾಳೆ ರೆಡಿ ಮಾಡಿ ತಿನ್ನಾಕ ರೆಡಿಯಾಗಿ. ಟೇಸ್ಟ್ ನೋಡತ್ತಾಳ ನೋಡ್ರಿ, ಬಾಜುಕ ನಿಂತು ಬಿಟ್ಟಾಳ್ರಿ, ಆ ಜಲ್ದಿ ಕೊಡು ಅಂತಂದು. Thank you for watching. ಧನ್ಯವಾದಗಳು.